ಏನ್ ಮಾತಾಡ್ತಿದ್ಯ ಅಂತ ಗೊತ್ತಾ ಕವಿತಾ ನಿನ್ಗೆ? ಇಷ್ಟು ಈಸಿಯಾಗಿ ಹೇಳ್ತಾ ಇದೆಯಲ್ಲ, ಯಾಕೆ ಅವನ್ ಕಳಿಸ್ದೆ?
ಏನು ಕವಿತಾ ನೀನು ನಮ್ಮ ಹತ್ರ ಒಂದು ಮಾತು ಹೇಳೋದಲ್ವಾ?
ನಿಂಗೆ ಮಾಡ್ಬಾರ್ದಿತ್ತು. ಅವ್ನು ಇನ್ನೊಂದು ಹುಡುಗಿ ಲವ್ ಮಾಡ್ತಾನೆ ಅಂದ ತಕ್ಷಣ ಮದ್ವೆನೇ ಬೇಡ ಅನ್ಬಿಟ್ಯಾ? ಇನ್ನೇನ್ ಮಾಡೋದತ್ತೆ, ಅವ್ರಿಗೆ ಮದ್ವೆ ಇಷ್ಟ ಇಲ್ಲ. ಇಷ್ಟ ಇಲ್ಲ ಅಂದ್ರೆ ಬಲವಂತವಾಗಿ ಮದ್ವೆ ಆಗಕ್ಕಾಗತ್ತಾ? ಹಂಗ್ ಮದ್ವೆ ಆದ್ರೂ ತಾನೇ ಆ ಮದ್ವೆಗೆ ಅರ್ಥ ಇರುತ್ತಾ? ನಾನಾಗ್ಲಿ ನಿಮ್ ಮಗ ಆಗ್ಲಿ ಖುಷಿಯಾಗಿರ್ತಾರ? ನೀವೇ ಹೇಳಿ. ಅಲ್ಲ ಕವಿತಾ, ಅವ್ನ್ಗೇನೋ ಬುದ್ಧಿ ಇಲ್ಲ, ಲವ್ ಪವು ಅಂತ ಜೀವನ ಹಾಳು ಮಾಡ್ಕೋತಾರೆ. ನಾವೇನ್ ಅವ್ನು ಕೆಟ್ಟದ್ ಬಯಸ್ತಿದ್ವಾ, ಕೆಟ್ಟದ್ ಮಾಡ್ತಿದ್ವಾ? ನೀನ್ ಅವನ್ನ ಹೋಗಕ್ ಬಿಟ್ಬಿಟ್ಟು ಸುಮ್ನೆ ಇದೆಯಲ್ಲ. ನೀವಿಬ್ರು ಮದ್ವೆ ಆಗಿದ್ರೆ ಸ್ವಲ್ಪ ದಿನ ಎಲ್ಲ ಸರಿ ಹೋಗ್ತಿತ್ತು, ಎಲ್ಲ ಚೆನ್ನಾಗಿರ್ಬೋದಿತ್ತು, ನೀವು ಚೆನ್ನಾಗಿರ್ತಿದ್ರಿ. ಇಲ್ಲ ಅತ್ತೆ, ಅದ್ ಹೆಂಗಾಗುತ್ತೆ? ಪಾಪ ನಿಮ್ ಮಗ, ನೀವು ನೋಡಿದ್ರೆ ಮದ್ವೆ ಆಗಿಲ್ಲ ಅಂದ್ರೆ ಸಾಯ್ತೀನಿ ಅಂತ ಎಲ್ಲ ಎದುರಿಸಿದ್ರಲ್ಲ, ಅದಕ್ಕೆ ಎಂಗೇಜ್ಮೆಂಟ್ ಆದ್ರು. ನೀವ್ಯಾಕೆ ಅಷ್ಟೆಲ್ಲ ಬಲವಂತ ಮಾಡಿ ಮದ್ವೆ ಮಾಡಕ್ ಹೊರಟಿದ್ದೀರಾ? ನೀವು ಮಾಡಿದ್ದು ತಪ್ಪಲ್ವಾ ಅತ್ತೆ? ಅಲ್ಲ ಕಣವಾ, ತಪ್ಪೋ ಸರಿಯೋ ಚೆನ್ನಾಗಿರೋದಷ್ಟೇ ಮುಖ್ಯ ಅಲ್ವಾ? ಇಬ್ರು ಮದ್ವೆ ಆಗಿದ್ರೆ ನಾಳೆ ದಿನ ಚೆನ್ನಾಗಿರ್ತಿರ್ಲಿಲ್ವಾ? ಅಂತ ಕೆಲಸ ಮಾಡ್ಬಿಟ್ಟೆ ನೀನು. ನನಗೆ ಗೊತ್ತಿತ್ತು ಇವ್ನು ಹಿಂಗೆ ಮಾಡ್ತಾನೆ ಅಂತ. ಆದ್ರೂ ಕವಿತಾ ಅಂದ್ರೆ ಇಷ್ಟ, ಈ ಮದ್ವೆಗೆ ಒಪ್ಕೊಂಡಿವ್ನಿ ಅಂತ ಎಂತ ಕೆಲಸ ಮಾಡ್ಬಿಟ್ಟ ನೋಡು. ತಪ್ಪು ಅತ್ತೆ, ತಪ್ಪು. ನಿಮ್ ಖುಷಿಗೋಸ್ಕರ ಅವ್ರ ನೆಮ್ಮದಿನ ಹಾಳು ಮಾಡೋದು ತಪ್ಪಲ್ವಾ? ಅವ್ರೇನ್ ತಪ್ಪು ಮಾಡಿಲ್ಲ, ಒಂದ್ ಹುಡುಗಿನ ಇಷ್ಟಪಟ್ಟಿದ್ದಾರೆ. ಆ ಹುಡುಗಿನೂ ಅಷ್ಟೇ ನಿಮ್ಮ ಮಗುನ ತುಂಬಾ ಇಷ್ಟಪಡ್ತಾರಂತೆ. ಪ್ಲೀಸ್ ಅತ್ತೆ, ಅವರಿಬ್ಬರನ್ನ ಒಪ್ಕೊಳ್ಳಿ. ಇಲ್ಲ, ಸಾಧ್ಯನೇ ಇಲ್ಲ. ಅವ್ನು ಯಾವಳ ಯಾವಳ ನಾವು ಲವ್ ಮಾಡಿ ಕಟ್ಕೊ ಬಂದ್ಬಿಟ್ರೆ ನಾನು ಒಪ್ಕೊಂಬಿಟ್ಟನ? ಈ ಜನ್ಮದಲ್ಲಿ ಸಾಧ್ಯ ಇಲ್ಲ. ಯಪ್ಪ, ನೀನ್ ಎಂತ ಕೆಲಸ ಮಾಡ್ಬಿಟ್ಟೆ ಕವಿತಾ, ನಮ್ಗೊಂದು ಮಾತಾಡ್ದೆ ಹಂಗೆ ಹೊಟ್ಟೋಗಿದ್ದಾನಲ್ಲ ಅವನು. ಯಾಕಮ್ಮ ಹಿಂಗ್ ಮಾಡ್ದೆ?
ಬಡ್ಡಿ ಐದ ಬರ್ಲಿ, ಅವನು ಕತ್ತರ್ಸಾಕ್ತೀನಿ. ಓಪರ್ ನನ್ನ ಮಗ ಬರ್ಲಿ ಬರ್ಲಿ, ಲವ್ ಬೇಕಂತ ಲವ್ವು. ನಾವೇನು ಹುಡುಗಿ ನೋಡಿ ಮದುವೆ ಮಾಡ್ತೈತಿಲ್ವ ಅವನಿಗೆ? ಬರ್ಲಿ, ಅವ್ನು ತುಂಡು ತುಂಡಾಗಿ ಕತ್ತರ್ಸಾಕ್ಬಿಡ್ತೀನಿ.
ಮಾವ, ಸ್ವಲ್ಪ ಸಮಾಧಾನ ಮಾಡ್ಕೊಳ್ಳಿ. ಏನ್ ಕವಿತಾ, ಏನ್ ಸಮಾಧಾನ ಮಾಡ್ಕೊಳ್ಳೋದು? ಇಷ್ಟೆಲ್ಲ ಮಾಡಿ ಇನ್ನೊಂದು ಹುಡುಗಿನ ಕಟ್ಕೊಂಡ್ ಬಂದ್ರೆ ನಮ್ಮನೆ ಮಾನ ಮರ್ಯಾದೆ ಏನಾಗ್ಬೇಡ. ಮಾನ ಮರ್ಯಾದೆ ಹೋಗ್ಬಾರ್ದು ಅಂದ್ರೆ ಅವರಿಬ್ರು ಬಂದ್ರೆ ನೀವೇ ಒಪ್ಕೊಂಡು ಅವರಿಬ್ರು ಮದ್ವೆ ಮಾಡಿಸ್ತೀರಾ? ಏನು, ನಾನು ಇನ್ಯಾವ ಜೊತೆನೂ ಮದ್ವೆ ಮಾಡ್ಸದ? ಚಾನ್ಸೇ ಇಲ್ಲ. ಯಾಕತೆ? ಏನ್ ಕವಿತಾ, ನಿನ್ಗೇನು ಅನ್ನಿಸ್ತಾ ಇಲ್ವಾ? ನಿನ್ಗೇನು ಬೇಜಾರಾಯ್ತಿಲ್ವಾ? ಎಂಗೇಜ್ಮೆಂಟ್ ಆಗ್ಬಿಟ್ಟು ಇವಾಗ ಮದ್ವೆ ನಿಂತೋಯ್ತು ಅಂದ್ರೆ ನಿನ್ ಬಗ್ಗೆ ಯಾರು ಹೆಂಗ್ ಮಾತಾಡಲ್ಲ, ನನ್ ಬಗ್ಗೆ ಹೆಂಗ್ ಮಾತಾಡಲ್ಲ, ನನ್ ಬಿಡು. ಯಪ್ಪ ದೇವ್ರೇ, ನಿನ್ ಗತಿ ಏನಾಗ್ಬೇಡ, ನಿನ್ ಬಗ್ಗೆ ಹೆಂಗೆಲ್ಲ ಮಾತಾಡಲ್ಲ. ನನಗಂತೂ ನಿನ್ ಬಗ್ಗೆನೇ ಯೋಚನೆ ಆಗ್ಬಿಟ್ಟದೆ ಗೊತ್ತಾ? ಅತ್ತೆ, ಬೇಜಾರ್ ಮಾಡ್ಕೊಳ್ಳೋದು ಮುಖ್ಯ ಅಲ್ಲ ಅತ್ತೆ, ಜೀವನ ಮುಖ್ಯ. ನೀವು ನನ್ನ ಬಗ್ಗೆ ಏನು ಯೋಚನೆ ಮಾಡಬೇಡಿ. ಇದರಲ್ಲಿ ನಂದು ತುಂಬಾನೇ ತಪ್ಪಿದೆ. ಅವ್ರಿಗೆ ಮದ್ವೆ ಇಷ್ಟ ಇದೆಯೋ ಇಲ್ವೋ ಅಂತ ತಿಳ್ಕೊಳ್ದೆ ನಾನು ಅವ್ರಿಗೆ ಇಷ್ಟನಾ ಇಲ್ವಾ ಅಂತಾನು ಕೇಳ್ದೆ. ಎಂಗೇಜ್ಮೆಂಟ್ ಮಾಡ್ಕೊಂಡಿದ್ದು ನನ್ನ ತಪ್ಪಲ್ವಾ ಅತ್ತೆ? ನಾನು ದುಡುಕ್ಬಿಟ್ಟೆ, ನಂದು ತಪ್ಪಿದೆ. ನಾನು ಅವ್ರನ್ನ ಮೊದಲೇ ಕೇಳಬೇಕಿತ್ತು ನಿಮಗೆ ನಾನು ಇಷ್ಟನಾ ಅಂತ. ಯಪ್ಪ, ಮುಗೀತು, ನಮ್ಮನೆ ಮಾನ ಮರ್ಯಾದೆ ಎಲ್ಲ ಬೀದಿ ಪಾಲಾಗೋಯ್ತು. ಈ ಲೂಪರ್ ನನ್ನ ಮಗ ನಮ್ಮ ಬಗ್ಗೆ ಒಂಚೂರು ಯೋಚನೆ ಮಾಡಿದೆ ಇಂಥ ಕೆಲಸ ಮಾಡ್ಬಿಟ್ನಲ್ಲ. ಮಳ್ಳೊಂಥರ ಒಳ್ಳೆವ್ ನಂಗೆ ನಾಟಕ ಆಡಿ ಅಮ್ಮ ಅಪ್ಪ ಅನ್ಕೊಂಡು ಈಗ ನಮ್ಗೆ ಕುತ್ಕೆ ಕುಯ್ ಅಂತ ಕೆಲಸ ಮಾಡ್ಬಿಟ್ನಲ್ಲ. ಸಮಾಧಾನ ಮಾಡ್ಕೊಳ್ಳಿ ಅತ್ತೆ. ಹೆಂಗ್ ಸಮಾಧಾನ ಮಾಡ್ಕೊಳ್ಳೋದು? ನಿನ್ಗೇನ್ ಬುದ್ಧಿ ಇಲ್ವಾ ಕವಿತಾ? ನೀ ಏನ್ ಮಾಡಕ್ ಹೊರಟಿದ್ಯಾ? ಇದ್ರಿಂದ ನಮಗ್ ತೊಂದರೆ ಆದ್ರೂ ಪರವಾಗಿಲ್ಲ, ಅವನಿಗೆ ತೊಂದರೆ ಆದ್ರೂ ಪರವಾಗಿಲ್ಲ, ಆದ್ರೆ ನೀನ್ ನಿನ್ ಜೀವನದ ಬಗ್ಗೆ ಯೋಚನೆ ಮಾಡಿದ್ಯಾ? ಯಾರು ಇಲ್ದಾರ ಹುಡುಗಿಗೆ ಆಶ್ರಯ ಕೊಡ್ತೀನಿ ಅಂತ ಕರ್ಕೊಂಡ್ ಬಂದ್ಬಿಟ್ಟು ಈ ರೀತಿ ನಿನಗೆ ಮೋಸ ಮಾಡಿದ್ರೆ ಆ ದೇವ್ರು ಮೆಚ್ತಾನ? ಅಯ್ಯೋ ಅತ್ತೆ, ನೀವ್ ಯಾಕಂಗ್ ಅನ್ಕೋತೀರಾ? ನೀವು ನನಗೆ ಮೋಸ ಮಾಡ್ಬೇಕು ಅಂತ ಮಾಡಿದ್ರಾ? ನನ್ಗೊಂದು ಒಳ್ಳೆ ಜೀವನ ಸಿಗ್ಬೇಕು ಅಂತ ತಾನೆ ನನ್ನ ಒಳ್ಳೇದಕ್ಕೆ ಮಾಡಿದ್ರಿ ಅಂತ ನಂಗೆ ಗೊತ್ತು. ಆದ್ರೆ ನಿಮ್ಮ ಮಗನ್ಗೆ ಒಪ್ಪಿಗೆ ಇಲ್ಲದೆ ಮದುವೆ ಮಾಡಕೊಂಟಿರೋದು ತುಂಬಾ ದೊಡ್ಡ ತಪ್ಪತ್ತೆ. ಅದಕ್ಕೆ ಈ ಮದುವೆ ವಿಷಯನ ಇಲ್ಲಿಗೆ ಬಿಟ್ಬಿಡಿ. ಅಯ್ಯೋ ಭಗವಂತ.
ಏನಪ್ಪ ಹಿಂಗಾಗೋಯ್ತು? ನಾನೇನೋ ಒಂದು ಅನ್ಕೊಂಡ್ರೆ ಇನ್ನೇನೋ ಆಗ್ತೈತಲ್ಲ. ಬೇಜಾರು ಮಾಡ್ಕೋಬೇಡಿ ಅತ್ತೆ, ಸಮಾಧಾನ ಮಾಡ್ಕೊಳ್ಳಿ, ಆಗೋದೆಲ್ಲ ಒಳ್ಳೇದಕ್ಕೆ. ನಾನು ನಿಂಗೆ ಅವತ್ತೇ ಹೇಳ್ದೆ ಅಮ್ಮ, ಅವ್ನಿಗೆ ಇಷ್ಟ ಇಲ್ಲ ಅಂದ್ರೆ ಯಾಕೆ ಬಲವಂತ ಮಾಡ್ತೀಯಾ, ಬೇಡ ಬಿಡು ಅಂತ ನನ್ನ ಮಾತು ಕೇಳ್ದ. ಈಗ ನೋಡು ಹೆಂಗಾಯ್ತು ಅಂತ. ನನ್ಗೆ ಏನೇ ಗೊತ್ತಿತ್ತು, ನನ್ನ ಮಗ ನನ್ನ ಮಾತು ಕೇಳ್ತಾನೆ, ನನ್ನ ಮಾತು ಮೀರಕ್ಕಿಲ್ಲ ಅನ್ಕೊಂಡೆ. ಆದ್ರೆ ಇವನು ನಂಬಿಸಿ ಮೋಸ ಮಾಡ್ಬಿಟ್ಟ.
ಬಡ್ಡಿ ಐದ ಅಷ್ಟು ದೊಡ್ಡವನಾಗ್ಬಿಟ್ನೆ ಅವನು. ಲವ್ ಅಂತೆ ಲವ್ವು, ಬೇವರ್ಸಿ ನನ್ನ ಮಗ. ನನ್ನ ಮನೆ ಕಾಲ್ಗಿಲ್ ಹಾಕ್ಲಿ, ಅವ್ನು ಕತ್ತರಿಸ್ಬಿಡ್ತೀನಿ. ಥೂ, ಮಾನ ಮರ್ಯಾದೆ ತೆಗಿಕೆ ಅಂತಾನೆ ಉಟ್ಬಿಟ್ಟವನೆ. ಊರಲ್ಲಿ ಹೆಂಗ್ ಮಕ್ಕ ತೋರ್ಸ್ಕೊಂಡು ಬದುಕೋದು ಕಾಣೆ. ಯಪ್ಪ, ಇಂಥ ಮಕ್ಳಿಗೆ ಯಾವ ಸತ್ರಿಗೂ ಬೇಡ.
ಅಮ್ಮ ಸಮಾಧಾನ ಮಾಡ್ಕೊ. ಹೆಂಗ್ ಸಮಾಧಾನ ಮಾಡ್ಕೊಳ್ಳೋದು? ಇವನಿಂತ ಕೆಲಸ ಮಾಡ್ಬಿಟ್ನಲ್ಲ, ನಾನು ಎಷ್ಟು ಆಸೆ ಆಗಿದ್ದೆ, ಕವಿತೆ ಮನೆ ಸೊಸೆ ಆಯ್ತಾಳಾಯ್ತಾ, ಇವನು ತಲೆ ಮೇಲೆ ಚಪ್ಪಡಿ ಕಲ್ಲು ಎಳ್ದ್ಬಿಟ್ನಲ್ಲ, ಯಾರು ಇಲ್ಲದೆ ಹೆಣ್ಣ ಕರ್ಕ ಬಂದ್ಬಿಟ್ಟು ಅವಳಿಗೆ ಮೋಸ ಮಾಡ್ಬಿಟ್ನಲ್ಲ ನಾನು. ಊರಿನ ಜನ ಮೊದಲೇ ಅಷ್ಟು ಥರ ಮಾತಾಡ್ತಿದ್ರು, ಆದ್ರೆ ಈಗ ಆ ಹೆಣ್ಗೆ ಎಂತ ಮೋಸ ಮಾಡಿದ್ರು ಅಂತ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ತಪ್ಪು ಮಾಡ್ಬಿಟ್ಟೆ, ಸುಮ್ಮನೆ ಇದ್ದಿದ್ರು ಆಯ್ತಿತ್ತು, ಈ ಮದ್ವೆ ವಿಷಯನ ತೆಗಿಬಾರ್ದಿತ್ತು, ತಪ್ಪು ಮಾಡ್ಬಿಟ್ಟೆ. ಅತ್ತೆ, ನೀವು ಜನರ ಬಗ್ಗೆ ಯಾಕೆ ಯೋಚನೆ ಮಾಡ್ತೀರಾ? ನಮ್ಗೇನು ಒಳ್ಳೇದೋ ಅದನ್ನ ನಾವು ಮಾಡ್ಬೇಕಷ್ಟೇ, ಜನರಿಗೋಸ್ಕರ ಬದುಕಕ್ಕಾಗಲ್ಲ. ನಾಳೆ ದಿನ ನಮ್ಮ ಮದ್ವೆ ಆಗಿದ್ರು ನಾವು ಸಂತೋಷವಾಗಿರ್ತಿದ್ವಾ? ನೀವೇ ಹೇಳಿ. ನೀವು ಮದ್ವೆ ಇಷ್ಟ ಇದೆಯೋ ಇಲ್ಲೋ ಅಂತ ತಿಳ್ಕೊಳ್ದೆ ಮದ್ವೆ ಮಾಡಕ್ ಕೊಟ್ಟಿದ್ದು ತುಂಬಾ ದೊಡ್ಡ ತಪ್ಪಲ್ವಾ ಅತ್ತೆ? ನಂದೇ ತಪ್ಪು ಕಣವ, ನಂದೇ ತಪ್ಪು. ನಾನು ಮಾಡಿದ ತಪ್ಪಿಗೆ ಸರಿಯಾಗಿ ಮಾಡ್ಬಿಟ್ಟ ಅವನು. ಕಣ್ಣೀರು ಯಾರವ ಕೇಳೋರು, ನಿನಗೆ ನೋವು ಕೊಟ್ಟಿದ್ದ ತಪ್ಪಿಗೆ ದೇವರು ನನಗೆ ಶಿಕ್ಷೆ ಕೊಡಕ್ಕಿವ. ಇಂಥ ಪಾಪ ಹೊತ್ಕೊಬಿಟ್ನಲ್ಲ ನಾನು, ಇನ್ನಂತ ಅನಾಥ ಹೆಣ್ಮಕ್ಳಿಗೆ ನಾನು ಮೋಸ ಮಾಡ್ಬಿಟ್ನಲ್ಲ, ಇದಕ್ಕಿಂತ ದೊಡ್ಡ ಪಾಪ ಇನ್ಯಾವ್ದಿದ್ದದು, ಇನ್ಯಾವ್ದಿದ್ದದು? ಅಯ್ಯೋ ದೇವ್ರೆ, ಏನಪ್ಪ ಮಾಡೋಣ? ಅತ್ತೆ ಏನೂ ಆಗಲ್ಲ, ನೀವು ಸುಮ್ಮನೆ ಇರಿ. ಜನಗಳಿಗೆ ಹೆಂಗವ ಮಕ್ಕ ತೋರ್ಸದೆ, ಏನಂತ ಉತ್ತರ ಕೊಡನೆ? ಯಾರು ಇಲ್ದಾರ ಹೆಣ್ಮಗಿಗೆ ಹಿಂಗ್ ಮೋಸ ಮಾಡ್ಬಿಟ್ನಲ್ಲ ನಾನು, ಆ ಭಗವಂತ ನನಗೆ ಸಂಸಕ್ಕಿಲ್ಲ. ನಾನೇ ಬೇಜಾರು ಮಾಡ್ಕೊಂಡಿಲ್ಲ ಅತ್ತೆ, ಒಳ್ಳೇದೇ ಆಯ್ತು, ಆಗೋದೆಲ್ಲ ಒಳ್ಳೇದಕ್ಕೆ. ನೀವು ಯಾಕೆ ತಲೆ ಕೆಡ್ಸ್ಕೊತೀರಾ? ಇದು ಇದು ಒಳ್ಳೇದವ, ಇದು ಒಳ್ಳೇದ? ಅಯ್ಯೋ ದೇವ್ರೆ, ಈ ಪಾಪಿ ನನ್ನ ಮಗ ಇಂಥ ಕೆಲಸ ಮಾಡ್ಬಿಟ್ನಲ್ಲ ಇವನು. ಮನೆಯವ್ರಿಗಿಂತ ಅವಳು ಯಾವಳೋ ಹೆಚ್ಚಾದ್ಲ, ಅಪ್ಪ ಅಮ್ಮಂಗಿಂತ ಇನ್ಯಾವಳೋ ಹೆಚ್ಚಾದ್ಲ ಅವನಿಗೆ. ಏನಪ್ಪ ಹಿಂಗ್ ಮಾಡ್ಬಿಟ್ಟೆ? ಈ ಮಗಿಗೆ ಹೆಂಗ್ ನ್ಯಾಯ ಕೊಡ್ತಾನೆ ನಾನು? ಏನ್ ಮಾಡೋಣ ನಾನು? ಇವಾಗ ಯಾರಪ್ಪ ದಿಕ್ಕು? ಇಂಥ ಪಾಪ ಮಾಡ್ಬಿಟ್ನಲ್ಲ ನಾನು. ನನಗೆ ಸಂಸ್ಬಿಡವ ಕವಿತಾ, ನನಗೆ ಸಂಸ್ಬಿಡು. ಇಲ್ಲೋಪ ನನ್ನ ಮಗ ಇಂಥ ಕೆಲಸ ಮಾಡ್ತಾನೆ, ಇಂಥ ಬುದ್ಧಿ ಕಲ್ತಾನೆ, ಒಳೊಳಗೆ ಹೆಂಗ್ ಮಾಡ್ತಾನೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನಿನ್ ಮನ್ಸಲ್ಲಿ ಆಸೆ ಹುಡ್ಸಿ ನಿನಗೆ ಮೋಸ ಮಾಡ್ಬಿಟ್ಟೆ, ದೊಡ್ಡ ಪಾಪ ಕಟ್ಕೊಬಿಟ್ಟೆ. ಅತ್ತೆ ಪ್ಲೀಸ್ ಅಳ್ಬೇಡಿ, ಏನು ಮಾಡೋಕ್ಕಾಗಲ್ಲ. ನೀವು ನಿಮ್ಮ ಮಗನ ಮಾತು ಕೇಳಿದಿದ್ರೆ ಇಷ್ಟೆಲ್ಲ ಆಗೋ ಪರಿಸ್ಥಿತಿನೇ ಬರ್ತಿರ್ಲಿಲ್ಲ. ನಂದು ತುಂಬ ತಪ್ಪಿದೆ, ನಿಮ್ದು ತಪ್ಪಿದೆ. ನಾವು ಮಾಡಿರೋ ತಪ್ಪಿಗೆ ಶಿಕ್ಷೆ ಅನುಭವಿಸ್ಲೇಬೇಕತ್ತೆ. ನಾನು ತಪ್ಪು ಮಾಡೀನಿ, ನೀನೇನವ ತಪ್ಪು ಮಾಡಿದ್ದೆ, ನಿನಗೆ ಹಿಂಗೆ ಮೋಸ ಮಾಡ್ಬಿಟ್ಟಲ್ಲ ನಾನು.
ಅತ್ತೆ, ಅದನ್ನೇ ಹೇಳ್ಬೇಡಿ. ನನಗೆ ನಿಮ್ಮ ಮೇಲೆ ಏನೂ ಬೇಜಾರಿಲ್ಲ. ನನ್ಗೆ ಒಳ್ಳೇದಾಗಬೇಕು ಅಂತಾನೆ ನೀವು ಯಾವತ್ತೂ ಬಯಸೋದು. ಪರವಾಗಿಲ್ಲ, ನೀವು ಬೇಜಾರು ಮಾಡ್ಕೊಬಿಡಿ, ಸಮಾಧಾನವಾಗಿರಿ. ಸಮಯ ಕಳೀತಿದ್ದಂತೆ ಎಲ್ಲ ಸರಿ ಹೋಗುತ್ತೆ. ನನಗೆ ನನ್ನ ಬಗ್ಗೆ ಚಿಂತೆ ಇಲ್ಲ ಕಣವ, ನಿನ್ನ ಬಗ್ಗೆನೇ ಯೋಚನೆ. ಜನ ಮಕ್ಕೋಗಿಕ್ಕಿಲ್ವ ನನಗೆ, ಅವೆಣ್ಗಿಂಗ್ ಮೋಸ ಮಾಡ್ಬಿಟ್ಲಲ್ಲ ಅಂತ. ಎಂಥ ಪಾಪದ ಕೆಲಸ ಮಾಡ್ಬಿಟ್ಟೆ. ಅತ್ತೆ, ಯಾರು ಏನು ಬೇಕಾದ್ರೂ ಅನ್ಕೊಳ್ಳಿ, ನೀವು ಜನಗಳ ಬಗ್ಗೆ ತಲೆ ಕೆಡಿಸ್ಕೊಳ್ದೆ ನಿಮ್ಮ ಮಗನ ಬಗ್ಗೆ ಯೋಚನೆ ಮಾಡಿ. ಥು, ಆ ನನ್ನ ಮಗನ ಬಗ್ಗೆ ಯೋಚನೆ ಮಾಡ್ಬೇಕಾ? ನಂಬಿಸಿ ಮೋಸ ಮಾಡ್ಬಿಟ್ಟ. ನನ್ನ ಪಾಲ್ಗೆ ಸತ್ತೋದವನು ಸತ್ತೋದವನು ನನ್ನ ಮಗ. ಅತ್ತೆ, ಹಂಗೆಲ್ಲ ಅನ್ಬೇಡಿ. ಆ ದೇವ್ರು ಅಂತ ಇದ್ರೆ ನನಗೆ ಮೋಸ ಮಾಡಲ್ಲ. ಎಲ್ಲಾದ್ರೂ ಒಂದ್ ಕಡೆ ಒಳ್ಳೇದಾಗುತ್ತೆ. ನೀವು ಅದ್ರ ಬಗ್ಗೆ ತಲೆ ಕೆಡ್ಸ್ಕೋಬೇಡಿ. ಜನ ಏನ್ ಬೇಕಾದ್ರೂ ಮಾತಾಡ್ಕೊಳ್ಳಿ, ಮುಂದೆ ಏನ್ ಸರಿನೋ ಅದನ್ನ ಮಾಡ್ಬೇಕು. ಸುಮ್ಮನೆ ಅವ್ರೇನ್ ಅನ್ಕೋತಾರೆ ಇವ್ರೇನ್ ಅನ್ಕೋತಾರೆ ಅನ್ನೋ ಬದಲು ಈಗ ಆಗೋಗಿರೋದು ಆಗೋಗಿದೆ, ಅದನ್ನ ಬದಲಾಯಿಸಕ್ಕಾಗಲ್ಲ. ಮುಂದೆ ಏನ್ ಮಾಡ್ಬೇಕು ಅದನ್ನ ಮಾತ್ರ ಮಾಡ್ಬೇಕಷ್ಟೆ. ಏನವ್ವ, ಏನ್ ಮಾಡನೆ ಏನ್ ಮಾಡನೆ, ನನಗಂತೂ ತಾಯಂಗೈತದೆ. ಏ ಅಮ್ಮ, ಸುಮ್ನಿರು, ನಿಂದೆ ತಪ್ಪು ಕಣ. ನಂಗೆ ಇಷ್ಟ ಇಲ್ಲ ಅಂದ್ರೂ ನಿನ್ ಮದ್ವೆ ಮಾಡಕ್ ಕೊಟ್ಟಿದ್ ತಪ್ಪು ತಾನೆ? ಸುಮ್ನಿರಿಗ ಆಯ್ತು. ನನ್ ಬಗ್ಗೆ ನನ್ಗೆ ಯೋಚನೆ ಇಲ್ಲ ಕಣೆ. ಆದ್ರೂ ಕವಿತಾ, ಆ ಮಗಿಗ್ ನಾನು ಅನ್ಯಾಯ ಮಾಡ್ಬಿಟ್ನಲ್ಲ. ಆಯ್ತು ಸುಮ್ನಿರು, ಏನೊಂದು ಮಾಡಕ್ಕಾಯ್ತದೆ. ರಾಣಿ, ಅಪ್ಪ ಎಲ್ಲೋಯ್ತು ನೋಡು, ಪಾಪ ಮಾಡ್ಕೋಯ್ತು. ಕವಿತಾ, ಬೇಜಾರು ಮಾಡ್ಕೋಬೇಡ. ಇಲ್ಲ ಅಕ್ಕ, ನನ್ಗೇನು ಬೇಜಾರಿಲ್ಲ. ಯಾಕೆ ಬೇಜಾರು ಮಾಡ್ಕೊಳ್ಳಿ? ಬಲವಂತದಿಂದ ಯಾರ ಜೊತೆನೂ ಜೀವನ ಇಡೀ ಕಳಿಯಕ್ಕಾಗಲ್ಲ, ಬದುಕಕ್ಕಾಗಲ್ಲ ಅಲ್ವಾ ಅಕ್ಕ? ಅತ್ತೆ, ನೀವು ಸಮಾಧಾನ ಮಾಡ್ಕೊಳ್ಳಿ. ಏನೋ ಒಂದು ಮಾಡಿದ್ರೆ ಆಯ್ತು. ಜನಗಳ ಬಗ್ಗೆ ಯಾಕೆ ಯೋಚನೆ ಮಾಡಬೇಕು? ಅವ್ರು ಹೆಂಗೆ ಇದ್ರು ಮಾತಾಡ್ತಾರೆ, ಮಾತಾಡ್ಕೊಳ್ಳಿ ಬಿಡಿ. ಎದ್ದೇಳಿ ನೀವು, ಎದ್ದೇಳಮ್ಮ. ಆದ್ರೂ ಕವಿತಾ, ನೀನ್ ನಮ್ಗೊಂದು ಮಾತು ಹೇಳ್ದಾನೆಯ, ಯಾಕೆ ಅವನ್ನ ಹೋಗಕ್ಬಿಟ್ಟೆ? ಇನ್ನೇನಕ್ಕ, ಬಲವಂತದಿಂದ ಮನೇಲೆ ಕೂಡಾಕಿ ನನ್ನ ಜೊತೆ ಮದುವೆ ಮಾಡ್ತೀರಾ? ಮದುವೆ ಆಗಿರೋದು ಎಲ್ಲರೂ ಖುಷಿಯಾಗಿರಕ್ಕೆ, ಎಲ್ಲರೂ ನೆಮ್ಮದಿನೂ ಹಾಳು ಮಾಡಕ್ಕಲ್ಲ. ದಯವಿಟ್ಟು ನನ್ನ ಸತೀಶ್ ಮದ್ವೆನ ಇಲ್ಲಿಗೆ ನಿಲ್ಲಿಸ್ಬಿಡಿ. ನನ್ನ ಮದುವೆ ಆಗಕ್ಕೆ ಅವ್ರಿಗೆ ಇಷ್ಟ ಇಲ್ಲ ಅಂಥದ್ರಲ್ಲಿ ನಾನು ಅವ್ರನ್ನ ಹೆಂಗ್ ಮದುವೆ ಆಗಲಿ? ಈ ಮದುವೆ ಸಾಧ್ಯನೇ ಇಲ್ಲ, ಇಲ್ಲಿಗೆ ಬಿಟ್ಬಿಡಿ. ಹಾಯ್ ಫ್ರೆಂಡ್ಸ್, ಲಾಸ್ಟ್ ವಿಡಿಯೋಗೆ ನೀವು ತುಂಬ ಬೈತಿರ್ತೀರ ಅಂತ ಗೊತ್ತು. ಸಾರಿ, ಯಾರು ಬೇಜಾರು ಮಾಡ್ಕೋಬೇಡಿ. ಕವಿತನ ಬಗ್ಗೆ ನಿಮಗೆ ಪ್ರೀತಿ, ಅನುಕಂಪ ಎಲ್ಲ ಇದೆ ಅಂತ ಗೊತ್ತು. ಆದರೆ ಕಥೆನೂ ಮುಂದಕ್ಕೆ ಹೋಗ್ಬೇಕಲ್ವಾ? ಎಲ್ಲದಕ್ಕಿಂತ ಹೆಚ್ಚಾಗಿ ಕವಿತಾ ತುಂಬ ಒಳ್ಳೆ ಹುಡುಗಿ. ಕವಿತನ್ಗೆ ಸತೀಶ ಒಳ್ಳೆ ಜೋಡಿ ಅಲ್ಲ. ಅವನಿಗೆ ಕವಿತನ್ ಕಂಡ್ರೆ ಇಷ್ಟ ಇಲ್ಲ. ನೀವೇ ಹೇಳಿ, ಅವನ್ನ ಮದುವೆ ಆದರೆ ಚೆನ್ನಾಗಿರ್ತಾಳ? ಅದಕ್ಕೆ ನಿಮ್ಗೆ ಇಷ್ಟ ಆಗೋ ಹಾಗೆ ಕವಿತಾ ಅನಾಥೆ ಅಂತ ನಿಮ್ಗೆಲ್ರಿಗೂ ಬೇಜಾರು. ನಿಮ್ಗೆ ಇಷ್ಟ ಆಗೋ ಹಾಗೆ ಕವಿತಂಗೆ ಒಳ್ಳೆ ಮನೆ ಸಿಗುತ್ತೆ, ತುಂಬಾ ಪ್ರೀತಿಸೋ ಗಂಡ ಸಿಗ್ತಾನೆ, ಒಳ್ಳೆ ಮನೆ, ಒಳ್ಳೆ ಮನೆಯವರು ಎಲ್ಲರೂ ಸಿಗ್ತಾರೆ, ಎಲ್ಲರ ಪ್ರೀತಿನೊಳಗೆ ಸಿಗುತ್ತೆ. ಅಂತ ಮನೆಗಳು ಸೇರ್ಬೇಕು ಅಂತ ನನ್ನ ಆಸೆ. ಈ ಮನೆ ಏನು, ಇದಕ್ಕಿಂತ 10 ಪಟ್ಟು ಖುಷಿಯಾಗಿರ್ತಾಳೆ. ನೀವೇನು ಯೋಚನೆ ಮಾಡಬೇಡಿ, ಸರಿನಾ? ಅವಳಿಗಿನ್ನೂ ಒಳ್ಳೆ ಮನೆ, ಒಳ್ಳೆ ಗಂಡ, ಒಳ್ಳೆ ಮನೆಯವರು, ತುಂಬ ಖುಷಿಯಾಗಿರೋ ಥರ ಮುಂದೆ ವೀಡಿಯೋಸ್ ಬರುತ್ತೆ. ದಯವಿಟ್ಟು ಯಾರು ಬೇಜಾರು ಮಾಡ್ಕೊಳ್ದೆ ತಾಳ್ಮೆಯಿಂದ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ, ಓಕೆನಾ? ನಿಮ್ಮೆಲ್ರಿಗೂ ಬೇಜಾರಾಗಿದ್ರೆ ಸಾರಿ. ಖಂಡಿತವಾಗ್ಲೂ ಮುಂದೆ ಕವಿತಂಗೆ ಒಳ್ಳೆ ಭವಿಷ್ಯ ಇದೆ. ದಯವಿಟ್ಟು ಎಲ್ಲರೂ ಶಾಂತವಾಗಿ ಕಾದು ನೋಡಿ.